ಸಿದ್ಧನಕೊಳ್ಳ ಮಠದ ಭಕ್ತ ಮಲ್ಲೇಶ್ ಬಿರಾದಾರ್ ಅವರಿಗೆ ತುಲಾಭಾರ ಮಾಡಿದ ಶ್ರೀಗಳು. ಅದ್ಧೂರಿಯಾಗಿ ಜರುಗಿದ ಸಿದ್ದಪ್ಪಜ್ಜನ ರಥೋತ್ಸವ, ಲಕ್ಷಾಂತರ ಜನರು ಭಾಗಿ. ಇಳಕಲ್ ತಾಲೂಕಿನ ಸಿದ್ಧನಕೊಳ್ಳ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಉದ್ಘಾಟನೆ ಸಾಕ್ಷಿಯಾಯಿತು. ಜನವರಿ 14, 15 ಮತ್ತು 16, 3 ದಿನಗಳ ಕಾಲ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಅದ್ಧೂರಿಯಾಗಿ ಜರುಗುವುದು. ಜನವರಿ 14ರ ಸಂಜೆ 6ಕ್ಕೆ ಲಕ್ಷಾಂತರ ಭಕ್ತಾದಿಗಳ ಸಮ್ಮುಖದಲ್ಲಿ ಸಿದ್ದಪ್ಪಜ್ಜನ ರಥೋತ್ಸವ ಜರುಗಿತು. ಇದೇ ಸಂದರ್ಭದಲ್ಲಿ ಸಿದ್ಧನಕೊಳ್ಳದ ಪರಮ ಭಕ್ತರಾದ ಮಲ್ಲೇಶ್ ನಿಂಗಪ್ಪ ಬಿರಾದಾರ್ ಅವರು ಮೂಲತಃ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲ್ಲೂಕಿನ ಜಟ್ಟಗಿ ಗ್ರಾಮದವರು. ಇವರು 1992ರಿಂದ ಗೋವಾದ Shipyard Limited, Minister of Defence ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಣೆ ಮಾಡುವುದರ ಜತೆಗೆ ಕೊರೋನಾ ಸಮಯದಲ್ಲಿ ಸಾಮಾಜಿಕ ಸೇವೆ ಸಲ್ಲಿಸಿದರು. ಜನವರಿ 14ರಂದು ಸಿದ್ಧನಕೊಳ್ಳದ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಮಾರಂಭದಲ್ಲಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಹಾಗೂ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್ ಮಲ್ಲೇಶ್ ಬಿರಾದಾರ್ ಅವರಿಗೆ ಮಠದ ವತಿಯಿಂದ ತುಲಾಭಾರ ಮಾಡಿ ಸನ್ಮಾನಿಸಿ ಶ್ರೀಗಳು ಆಶೀರ್ವಾದ ಮಾಡಿದರು. ಇದೇ ಸಂದರ್ಭದಲ್ಲಿ ಉಭಯ ಪೂಜ್ಯರು ಹಾಗೂ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ವೀಣಾ ವಿಜಯಾನಂದ್ ಕಾಶಪ್ಪನವರ್ ಮತ್ತಿತರರು ವೇದಿಕೆ ಮೇಲಿದ್ದರು.